ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel.
ಬಿಟ್ಟು ಅಲ್ಲಿ ನೋಡು, Flower ನೋಡು.
ಇವತ್ತು ನಾನು ಬಿಟ್ಟು ಇಬ್ಬರು ಈವ್ನಿಂಗ್ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತ ಯೂನಿವರ್ಸಿಟಿ ಕ್ಯಾಂಪಸ್ಸಿಗೆ ಹೋಗಿದ್ವಿ. ಬಿಟ್ಟುಗೂ ಸ್ವಲ್ಪ ಓಡಾಡ್ದಂಗಾಗುತ್ತೆ, ಆಟ ಆಡಿಸ್ಕೊಂಡು ಬರೋಣ ಅಂತ ಇಬ್ಬರು ಹೋಗಿ ಆಟ ಆಡಿಕೊಂಡು ವಾಕಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ.
ಆ ಕಡೆ ಬೇಡ ಬಾ, ಆ ಕಡೆ ಹೋಗೋಣ. ಅಲ್ಲಿ ಅಲ್ಲಿಗೆ
ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
ಇದು ರೋಡಾ? ಆ ಕಡೆ ಬೇಡ, ಮುಳ್ಳಿದೆ ರೋಡಲ್ಲಿ ಮಾತ್ರ ಇರ್ಬೇಕು. ಇಲ್ಲಿ ನೋಡು, ಫ್ಲವರ್ಸ್ ಹೆಂಗಿದೆ. ಯಾವ ಫ್ಲವರ್ಸು ಅಂತ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದೆ ಪಿಂಕ್ ಪಿಂಕು ಅಂತ ನೋಡ್ತಾ ಇದ್ವಿ. ಅವತ್ತಿಂದ ಹೋಗ್ತಾ ಬರ್ತಾ ರೋಡಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ನೋಡ್ಕೊಂಡು ಆಟ ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅವತ್ತೆಲ್ಲ ಜಾಸ್ತಿ ಇತ್ತು, ಎಲ್ಲ ಉದ್ರೋಗಿದೆ, ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ ಈಗ. ಅಲ್ಲ ಬಿಟ್ಟು ಆ ಕಡೆ ಹೋಗ್ಬಾರ್ದು, ಬೀಳುತ್ತೆ ತಲೆ ಮೇಲೆ. ಮುಳ್ಳು, ಅದು ಮುಳ್ಳು, ಮುಳ್ಳು ಮುಟ್ಟಬಾರ್ದು. ಏನದು? ಕೋಲು. ಹಂಗ್ ಬಿಸಾಕೋದಾ? ಅಲ್ಲಿಂದ ಹೋಗೋಣ ನಡಿ.
ನಡುವೆಲ್ಲ ಕಾಣ್ತಾ ಇಲ್ಲ.
ಎಕ್ಸಸೈಸ್ ಮಾಡ್ತಾ ಇದ್ದಾನಾ? ಮಾಡು, ಇನ್ನ ಏನೇನು ಬರುತ್ತೆಲ್ಲ ಮಾಡು. ಸಾಕು ಬಾ. ಬೇಡ, ಅದೆಲ್ಲ ಮುಟ್ಬಾರ್ದು. ಇಲ್ಲಿ ಪಿಜನ್ ಇದೆ ಅಂತ ಕರ್ಕೊಂಡು ಬಂದ ಬಿಟ್ಟು ನೋಡಿದ್ರೆ ಇಲ್ಲಿ ಪಿಜನ್ ಇಲ್ಲ. ತುಂಬ ಪಿಜನ್ ಇರುತ್ತೆ ಒಂದೊಂದು ದಿನ, ಇಲ್ಲಿ ಪಿಜನ್ ಇಲ್ಲ. ಸೈಡಿಗೆ ಬಾ, ಈ ಸೈಡಿಗೆ ಬಾ, ಲೆಫ್ಟಲ್ಲಿ ಬರಬೇಕು ಹಾಗೆ. ಹಂಗೆ ಗಾಡಿ, ಹೌದು.
ಏನು ಬಿಟ್ಟೋದು? ನಾವು ಹೋಗ್ಬಾರ್ದು ಅಲ್ಲಿ. ಹ್ಞೂ ಹ್ಞೂ ಡಾಗಿ ಬಂದ್ಬಿಡ್ತು, ಡಾಗಿ ಡಾಗಿ. ಡಾಗಿ ಡಾಗಿ ಬಂದ್ಬಿಡ್ತು. ಬಾಬು ಇದ್ರೆ ಒಳಗೆ ಕರ್ಕೊಂಡೋಗಿ ತೋರಿಸ್ತಾರೆ, ನಾನು ಒಳಗೆಲ್ಲ ಕರ್ಕೊಂಡು ಹೋಗಲ್ಲ, ಇಲ್ಲೇ ಸುಮ್ಮನೆ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ನಾನು ಬೆಳಿಗ್ಗೆನೇ ವಾಕಿಂಗ್ ಮಾಡೋಕ್ಕೆ ಬರ್ತಿದ್ದೆ ಇಲ್ಲಿ ಕ್ಯಾಂಪಸ್ಸಿಗೆ, ಯೂನಿವರ್ಸಿಟಿ ಕ್ಯಾಂಪಸ್ಸು. ಈಗ ಚಳಿ ಇದೆಯಲ್ಲ, ಅದಕ್ಕೆ ಬರ್ತಾ ಇಲ್ಲ. ಮತ್ತು ತುಂಬ ಹುಷಾರಿರಲಿಲ್ಲ ನನಗೆ, ಜ್ವರ ಎಲ್ಲ ಬಂದಿತ್ತು, ಅದಕ್ಕೆ ಗಾಳೀಲಿ ಬರಬಾರ್ದು ಅಂತ ಅಷ್ಟೊಂದು ಬರ್ತಾ ಇಲ್ಲ ಈಗ. ಹ್ಞೂ, ಡೋರ್ ಕ್ಲೋಸ್ ಆಗಿದೆ ಅಲ್ವಾ? ಹೌದು. ಮೊದಲು ಈ ಗ್ರೌಂಡಲ್ಲಿ ಎಲ್ಲರಿಗೂ ಬಿಡ್ತಿದ್ರು, ಈಗ ಬಿಡ್ತಿಲ್ಲ. ಯಾಕಂದರೆ ಬರೀ ಸ್ಟೂಡೆಂಟ್ಸಿಗೆ ಜಾಗ ಕೊಡ್ತಿರ್ಲಿಲ್ಲ, ಬೇರೆಯವರೇ ತುಂಬಿಕೊಂಡಿದ್ರು. ಅದಕ್ಕೆ ಪಾಪ ಎಲ್ಲ ಕ್ಲೋಸ್ ಮಾಡಿದ್ದಾರೆ ಈಗ, ಯಾರು ಹೋಗೋಷ್ಟಿಲ್ಲ ಒಳಗೆ ಅಂತ. ಕಾಣಿಸ್ತಾ ನಿಂಗೆ? ಇಲ್ಲಿ ನೋಡು, ಮೇಲ್ ನೋಡು, ಕಾಣಿಸ್ತಾ? ಬಿಟ್ಟು ಕಾಣಿಸ್ತಾ? ಅದ್ರಲ್ಲಿ ಹೋಗ್ತಾನ ಬಿಟ್ಟು ಪಾಪ? ಬಿಟ್ಟು ಪಾಪ ಅದ್ರಲ್ಲಿ ಹೋಗ್ತಾನಾ ಫ್ಲೈಟಲ್ಲಿ? ಹೋಗ್ತೀಯಾ ಬಿಟ್ಟು ನೀನು? ಹೋಗ್ತೀಯಾ? ಹೋಗೋಣ, ಗೋವಾಗ್ ಹೋಗೋಣ. ಏ ಸ್ಟಾಪ್, ಪಾಪ ಬರ್ತಾನೆ, ಸ್ಟಾಪ್. ಅಮ್ಮ ಪಾಪ ಹೇಳು, ಬರ್ತೀವಿ, ಸ್ಟಾಪ್ ಮಾಡಿ. ಹೌದು, ಅಮ್ಮ ಪಾಪ ಇಬ್ರು ಬರ್ತೀವಿ, ಸ್ಟಾಪ್. ಹೌದು, ಅಮ್ಮ ಕೈ ಹಿಡ್ಕೊಂಡೇ ಬರಬೇಕು, ಇಲ್ಲ ಅಂದ್ರೆ ಬಿದ್ದಿ ಮಾಡ್ತೀಯ. ಕೌ ಕೌ ಬಂದಿದೆ ಅಲ್ವಾ?
ಕೌ ಕೌ ಬೇಡ, ಹಬ್ಬ ಮಾಡುತ್ತೆ ನಮಗೆ. ಅದ್ರ ಹತ್ರ ಹೋಗಬಾರ್ದು, ದೂರ ನಿಂತ್ಕೊಂಡೇ ನೋಡಬೇಕು. ಹೌದು. ಏನಿದು ಬಿಟ್ಟು? ಏನದು? ಏನದು? ಬಫೆಲೋ. ಬಫೆಲೋ ಅದು, ಬಫೆಲೋ ಅಂಬನ ಅದು. ಯಾವ ಕಲರ್ ಇದೆ ಅದು? ಬ್ಲ್ಯಾಕ್, ಬ್ಲ್ಯಾಕ್ ಕಲರ್ ಇದೆ. ಬಿಟ್ಟು ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಏನು ತಿಂತಾ ಇದೀಯಾ ನೀನು? ಏನದು? ನಾಮ್ ನಾಮ. ಅಲ್ಲಿ ಓಡಾಡ್ಕೊಂಡು ಬರ್ತಾ ಇದು ನೋಡಿದ್ವಿ, ತಾಟಿನಿಂಗು. ನಂಗೆ ಸರಿಯಾಗಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಾನು ತಾಟಿನಿಂಗು ಅಂದ್ಕೊಂಡಿದ್ದೀನಿ. ಏನಂತ ಕಮೆಂಟ್ ಮಾಡಿ. ತಗೊಂಡು ಬಂದ್ವಿ. ಬಿಟ್ಟು ತಿಂತೀನಿ ಅಂತ ಹೇಳ್ದ, ಅದಕ್ಕೆ. ಬಿಟ್ಟು ತಿಂತೀಯಾ? ಬೇಕಾ? ಹೆಂಗಿರುತ್ತೆ ಟೇಸ್ಟು? ಅಮ್ಮಿ ಇರುತ್ತಾ? ಬಾಯ್ ಮಾಡು ಇಲ್ಲಿ.
ಅಲ್ಲಿಂದ ಮನೆಗೆ ಬಂದ್ವಿ. ಅಷ್ಟರಲ್ಲಿ ಅಕ್ಕನ ಮಕ್ಕಳೆಲ್ಲ ನೈಟ್ ಊಟಕ್ಕೆ ಬಂದಿದ್ದರು. ಅವರೆಲ್ಲ ಸೇರಿಕೊಂಡ್ರೆ ಫುಲ್ ಕಾಮಿಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಜಾಸ್ತಿ ನಗ್ತಾ ಇರ್ತೀವಿ. ನಮ್ಮದು ಫುಲ್ ದೊಡ್ಡ ಫ್ಯಾಮಿಲಿ ಇದೆ, ಎಲ್ಲರಿಗೂ ಒಂದ್ಸಲ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಕೆಲಸದ ಮೇಲೆ ಎಲ್ಲ ಒಂದೊಂದು ಕಡೆ ಇದ್ದೀವಿ. ಹಬ್ಬಕ್ಕೆಲ್ಲ ಒಂದು ಕಡೆ ಸೇರಿದಾಗ ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಊರಿಗೆ ಹೋದಾಗ ಎಲ್ಲ ಒಂದು ಕಡೆ ಬಂದಿರ್ತೀವಲ್ಲ, ಆವಾಗ ಎಲ್ಲರೂ ಒಂದೇ ಕಡೆ ಇರ್ತೀವಿ. ಆವಾಗ ಒಂದ್ಸಲಿ ವ್ಲಾಗ್ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಪ್ಲೀಸ್ ಎಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.